Welcome to Basayya YouTube channel. ನಾನು ನಿಮ್ಮ ಶಿವಬಸಯ್ಯ. ಸೊ ಇವತ್ತಿನ ಒಂದು ಕ್ಲಾಸಲ್ಲಿ ನಾವು ಸಮುದ್ರಗುಪ್ತನ ಬಗ್ಗೆ ನೋಡ್ತಾ ಹೋಗೋಣ. ಸೊ ಗುಪ್ತ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂತಹ ಅತ್ಯಂತ ಪ್ರಮುಖ ರಾಜನಾಗಿರ್ತಕ್ಕಂಥ ಈ ಒಂದು ಸಮುದ್ರಗುಪ್ತನ ಬಗ್ಗೆ ಇವತ್ತಿನ ಒಂದು ಕ್ಲಾಸಲ್ಲಿ ಹೇಳ್ತಾ ಹೋಗ್ತೀನಿ. ಅದೇ ರೀತಿಯಾಗಿ ನೋಡೋದಾದರೆ ನಾವು ಈ ಒಂದು ಮೌರ್ಯ ಸಾಮ್ರಾಜ್ಯದ ನಂತರ ಸುವ್ಯವಸ್ಥಿತವಾಗಿ ಆಳ್ವಿಕೆಯನ್ನು ನಡೆಸಿರ್ತಕ್ಕಂಥ ಒಂದು ಸಾಮ್ರಾಜ್ಯ ಅಂತ ಬಂದಾಗ ನಾವು ಗುಪ್ತ ಸಾಮ್ರಾಜ್ಯ ಅಂತ ಹೇಳ್ತಾ ಹೋಗ್ತೀವಿ ನೋಡ್ರಿ. ಸೊ ಕನಿಷ್ಕನ ಈ ಒಂದು ಕುಶಾನರ ಒಂದು ಏನು ಅವನತಿಯನ್ನು ಹೊಂದಿದ ನಂತರ ಉದಯವಾಗಿಸಿರ್ತಕ್ಕಂಥ ಈ ಒಂದು ಸಾಮ್ರಾಜ್ಯ ಅಂದರೆ ಇದು ಗುಪ್ತ ಸಾಮ್ರಾಜ್ಯ ಉದಯವಾಗ್ತಾ ಹೋಗುತ್ತೆ. ಸಣ್ಣ ಸಣ್ಣ ರಾಜ್ಯಗಳು ಸೇರಿ ಈ ಒಂದು ದೊಡ್ಡ ಸಾಮ್ರಾಜ್ಯವನ್ನು ಕಟ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ನಾವು ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಅಂತ ನಾವು ಯಾರನ್ನ ಕರಿತೀವಿ ಅಂತಂದರೆ ಅದು ಶ್ರೀಗುಪ್ತನನ್ನು ನಾವು ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಅಂತ ಕರಿತೀವಿ. ಅಷ್ಟೇ ಅಲ್ಲದೆ ನೀವು ನೋಡ್ಬೋದ್ರಿ, ಗುಪ್ತ ಸಾಮ್ರಾಜ್ಯವನ್ನು ನಾವು ಏನಂತ ಕರಿತೀವಿ ಅಥವಾ ಗುಪ್ತರ ಯುಗವನ್ನು ನಾವು ಸುವರ್ಣ ಯುಗ ಅಂತ ಕರಿತೀವಿ, ಹೌದ್ರಿ? ಇದೇ ರೀತಿ ಇದೇ ಒಂದು ಅವಧಿಯಲ್ಲಿ ಈ ಒಂದು ಅಗಸ್ಟ್ ಸೀಸರ್ ಮತ್ತು ಇಂಗ್ಲೆಂಡಿನ ರಾಣಿ ಎಲಿಜಬೆತ್ ಆಳ್ವಿಕೆಯನ್ನು ನಡೆಸ್ತಾ ಇರ್ತಾರೆ, ಹೌದ್ರಿ? ಇದೇ ಒಂದು ಅವಧಿ. ಅದೇ ರೀತಿಯಾಗಿ ನಾವು ನೋಡೋದಾದ್ರೆ ಏನಪ್ಪ ಅಂತಂದರೆ ಈ ಒಂದು ಶ್ರೀಗುಪ್ತನ ಮರಣಾನಂತರ ಆತನ ಮಗನಾಗಿರ್ತಕ್ಕಂಥ ಘಟೋತ್ಕಜ ಅಧಿಕಾರಕ್ಕೆ ಬರ್ತಾನೆ. ನಂತರ ಈ ಒಂದು ಘಟೋತ್ಕಜ ನಂತರ ಏನಾಗುತ್ತೆ ಅಂದರೆ ಈ ಒಂದು ಗುಪ್ತ ಶಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಯಾವಾಗ ಚಂದ್ರಗುಪ್ತ ಬರ್ತಾನೆ, ಸೊ ಒಂದನೇ ಚಂದ್ರಗುಪ್ತನ ಒಂದು ಆಳ್ವಿಕೆಯ ಕಾಲದಲ್ಲಿ ನಾವೇನಂತ ಕರಿತೀವಿ, ಈ ಒಂದು ಗುಪ್ತ ಸಾಮ್ರಾಜ್ಯದ ಸುವರ್ಣಯುಗ ಅಥವಾ ಗುಪ್ತ ಶಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಹೌದ್ರಿ? ಆತನ ಯುಗ ಅವಧಿ ಬಂದ್ಬಿಟ್ಟು ನೋಡಿ, ಕ್ರಿಸ್ತ ಶಕ ಮುನ್ನೂರ ಇಪ್ಪತ್ತರಿಂದ ಮುನ್ನೂರ ಮೂವತ್ತೈದರವರೆಗೆ ಈ ಒಂದು ಒಂದನೇ ಚಂದ್ರಗುಪ್ತ ಆಳ್ವಿಕೆಯನ್ನು ನಡೆಸ್ತಾ ಹೋಗ್ತಾನೆ. ಸೊ ಈತನ ಒಂದು ಈತನ ಮರಣಾನಂತರ ಬರೋರು ಯಾರಪ್ಪ ಅಂತಂದರೆ ಈ ಒಂದು ಸಮುದ್ರಗುಪ್ತ, ಆತನ ಮಗನಾಗಿರ್ತಕ್ಕಂಥ ಸಮುದ್ರಗುಪ್ತ. ಸೊ ನಾವಿವತ್ತು ಸಮುದ್ರಗುಪ್ತನ ಬಗ್ಗೆ, ಆತನ ಆಳ್ವಿಕೆಯ ಬಗ್ಗೆ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಈ ಒಂದು ಸಮುದ್ರಗುಪ್ತನ ಅವಧಿ ಅಂತ ನೋಡುವಾಗ ಕ್ರಿಸ್ತ ಶಕ ಮೂರ್ನೂರ ಮೂವತ್ತೈದರಿಂದ ಮೂರ್ನೂರ ಎಪ್ಪತ್ತೈದು, ಹೌದ್ರಿ? ಸೊ ಹೀಗೆ ನೋಡುವಾಗ ಏನಾಗುತ್ತೆ ಅಂದರೆ ಒಂದನೇ ಚಂದ್ರಗುಪ್ತ ತನ್ನ ಆಳ್ವಿಕೆಯಲ್ಲಿ ಪರಾಕ್ರಮಿಯಾಗಿರ್ತಕ್ಕಂಥ ಮಹಾನ್ ದಿಗ್ವಿಜಯಶಾಲಿ, ಆಗಿರ್ತಕ್ಕಂಥ ಈ ಒಂದು ಸಮುದ್ರಗುಪ್ತನನ್ನು ಉತ್ತರಾಧಿಕಾರಿಯನ್ನಾಗಿ ನೇಮಕವನ್ನು ಮಾಡಿರ್ತಾನೆ. ಈ ರೀತಿಯ ನೇಮಕ ಮಾಡಿರುವುದರ ಬಗ್ಗೆ ನಾವು ಅಲಹಾಬಾದ್ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ನಾವು ತಿಳಿಸ್ತಾ ಹೋಗುತ್ತೆ. ಹರಿಸೇನ ಬರೆದಿರ್ತಕ್ಕಂಥ ಈ ಒಂದು ಅಲಹಾಬಾದ್ ಸ್ತಂಭ ಶಾಸನ. ಅಷ್ಟೇ ಅಲ್ಲದೆ ಈತ ಒಬ್ಬ ದಕ್ಷ ಆಡಳಿತಗಾರನಾಗಿರ್ತಾನೆ. ಪ್ರಾಚೀನ ಭಾರತದ ಶ್ರೇಷ್ಠ ಗಣ್ಯ ದೊರೆ ಎಂದು ಹೆಸರಾಗಿರ್ತಕ್ಕಂಥ ಈ ಒಂದು ಸಮುದ್ರಗುಪ್ತ ದಿಗ್ ಹಲವಾರು ದಿಗ್ವಿಜಯಗಳನ್ನು ಕೈಗೊಂಡು ಉತ್ತರ ಭಾರತದ ವಿಶಾಲ ರಾಜ್ಯ ಸ್ಥಾಪಿಸ್ತಾನೆ ಈ ಒಂದು ಸಮುದ್ರಗುಪ್ತ. ಓಕೆನಾ? ನೋಡಿ, ಅಲಹಾಬಾದ್ ಸ್ತಂಭ ಶಾಸನ ನೆನಪು. ಓಕೆ, ಕಾಣಿಸ್ತಿದೇನೆ? ಓಕೆ, ಸ್ವಲ್ಪ ಟೈಪಿಂಗಲ್ಲಿ ಸೊ ಈ ಒಂದು ಏನು ಪೀಠಿಕೆ ಅಂತ ಬರಿತಾ ಹೋಗ್ತೀರಿ. ಸೊ ಅಲ್ಲಿ ಸ್ವಲ್ಪ ನನ್ನ ಕಣ್ಣಿಗೆ ಬಿದ್ದಿಲ್ಲ ಅದು, ಯಾಕಪ್ಪ ಅಂತಂದರೆ ಸ್ವಲ್ಪ ಟೈಪಿಂಗಲ್ಲಿ ಮಿಸ್ಟೇಕ್ ಆಗಿರುವಂಥದ್ದು. ಸೊ ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ, ಅಲಹಾಬಾದ್ ಸ್ತಂಭ ಶಾಸನ ಬಗ್ಗೆ ಮಾತಾಡುವಾಗ ಈ ಅಲಹಾಬಾದ್ ಸ್ತಂಭ ಶಾಸನ ಹರಿಸೇನನು ರಚಿಸಲ್ಪಟ್ಟಿರ್ತಕ್ಕಂಥ ಅಲಹಾಬಾದ್ ಸ್ತಂಭ ಶಾಸನದಿಂದ ಈತ ಇದು ಮೊದಲೇನಾಗುತ್ತೆ ಅಂತಂದರೆ ಮೊದಲು ಅಶೋಕನಿಂದ ಕೌಸಂಬಿಯಲ್ಲಿ ಸ್ಥಾಪಿತವಾಗಿರುತ್ತೆ. ಈ ಒಂದು ಅಲಹಾಬಾದ್ ಸ್ತಂಭ ಶಾಸನ ಅಂತ ನೋಡುವಾಗ ಹರಿಸೇನನಿಂದ ರಚಿಸಲ್ಪಟ್ಟ ಅಲಹಾಬಾದ್ ಸ್ತಂಭ ಶಾಸನ ಮೊದಲು ಅಶೋಕನಿಂದ ಕೌಸಂಬಿಯಲ್ಲಿ ಸ್ಥಾಪಿತವಾಗಿರ್ತಕ್ಕಂತಹ ಶಿಲಾಶಾಸನ. ನಂತರ ಏನು ಮಾಡ್ತಾನೆ ಅಂದರೆ ಫಿರೋಜ್ ಶಾ ತುಘಲಕ್ ಏನು ಮಾಡ್ತಾನೆ ಅಂದರೆ ಇದನ್ನು ಕೌಸಂಬಿಯಿಂದ ಅಲಹಾಬಾದ್ ಸ್ತಂಭ ಅಲಹಾಬಾದಿಗೆ ಸಾಗಿಸ್ತಾನೆ. ಅದೇ ರೀತಿಯಾಗಿ ಈ ಒಂದು ಶಾಸನದ ಪಕ್ಕದಲ್ಲೇ ಏನು ಮಾಡ್ತಾನೆ ಅಂತಂದರೆ ಸಮುದ್ರಗುಪ್ತನು ತನ್ನ ಸಾಧನೆಗಳನ್ನು ಕೆತ್ತಿಸ್ತಾನೆ. ಅಷ್ಟೇ ಅಲ್ಲದೆ ಈ ಶಾಸನದ ಒಂದು ವೈಶಿಷ್ಟ್ಯತೆ ಏನು ಅಂತ ನೋಡುವಾಗ ಇದು ಸಂಸ್ಕೃತ ಭಾಷೆಯಲ್ಲಿದೆ. ಹಾಗೆ ಗದ್ಯ, ಪದ್ಯ, ಚಂಪು ಕಾವ್ಯ ಹಾಗೂ ಮಿಶ್ರಣ ಅಂದರೆ ಏನಂತ ಕರಿತೀವಿ, ಮಿಶ್ರಣ ಚಂಪು ಶೈಲಿಯಾಗಿದ್ದು ಮೂವತ್ತು ಸಾಲುಗಳನ್ನು ಒಳಗೊಂಡಿರ್ತಕ್ಕಂಥ ಒಂದೇ ವಾಕ್ಯದಲ್ಲಿ ಮೂವತ್ತಾರು ಸಾಲುಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಶಾಸನವನ್ನು ನಾವು ಈ ಒಂದು ಅಲಹಾಬಾದ್ ಸ್ತಂಭ ಶಾಸನ ಉದಾಹರಣೆ ಕೊಡ್ಬೋದು. ಹೌದ್ರಿ? ಇದರಲ್ಲಿ ಏನಾಗುತ್ತೆ ಅಂದರೆ ಸಮುದ್ರಗುಪ್ತನ ದಿಗ್ವಿಜಯದ ಬಗ್ಗೆ, ಅವನ ಪರಾಕ್ರಮದ ಬಗ್ಗೆ, ಗುಣ, ಸ್ವಭಾವ ಮತ್ತು ಆತನ ವರ್ತನೆಯ ಬಗ್ಗೆ ಈ ಒಂದು ಶಾಸನದಲ್ಲಿ ಉಲ್ಲೇಖವಿದೆ.
ನೆಕ್ಸ್ಟ್ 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 ನೋಡೋಣ ಬರ್ರಿ. ಸೊ ಅರ್ಥ ಆಗ್ತಿದೆನಾ? ಸಮುದ್ರಗುಪ್ತನ ದಿಗ್ವಿಜಯಗಳು. ಸಮುದ್ರಗುಪ್ತನ ದಿಗ್ವಿಜಯಗಳು ಅಂತ ಬಂದಾಗ ಮೊದಲಿಗೆ ಆರ್ಯಾವರ್ತ, ಹೌದಾ, ಅಂದರೆ ಉತ್ತರದ ದಿಗ್ವಿಜಯಗಳು. ಇದಕ್ಕಿಂತ ಮೊದಲು ನೋಡಬೇಕಾದ್ರೆ ನಾವೇನಂತಂದರೆ ಈ ಒಂದು ಸಮುದ್ರಗುಪ್ತನ ದಿಗ್ವಿಜಯಗಳು ಅಂತ ನೋಡುವಾಗ ಸಮುದ್ರ ಗುಪ್ತ ಭಾರತದ ಇತಿಹಾಸದಲ್ಲೇ ವಿಜಯಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂಥವನು ಈ ಒಂದು ಸಮುದ್ರಗುಪ್ತ. ಹೌದ್ರಿ? ಮಹಾನ್ ಯೋಧ ಮಾತ್ರವಲ್ಲ, ಯಶ ಯಶಸ್ವ ಸೇನಾನಿ ಕೂಡ ಈತ ಆಗಿರ್ತಾನೆ. ಅದಕ್ಕಾಗಿ ಈತನನ್ನು ಏನಂತ ಕರೀತಾರೆ ಅಂದರೆ ಡಾಕ್ಟರ್ ವಿ ವಿ ಸ್ಮಿತ್ ಅವರು ಈತನನ್ನು ಇಂಡಿಯನ್ ನೆಪೋಲಿಯನ್ ಅಂತ ಕೂಡ ಕರೀತಾರೆ. ಇಂಡಿಯನ್ the Napoleon ಅಂತ ಕೂಡ ಕರೀತಾರೆ. ಹಾಗೆ ಅಲಹಾಬಾದ್ ಸ್ತಂಭ ಶಾಸನದ ಪ್ರಕಾರ ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸ್ತಾ ಹೋಗ್ತಾರೆ. ಸೊ ಮೊದಲನೇದು ಬಂದ್ಬಿಟ್ಟು ಆರ್ಯಾವರ್ತ ಅಂದರೆ ಉತ್ತರದ ದಿಗ್ವಿಜಯಗಳು. ವಿಂಧ್ಯ ಮತ್ತು ಹಿಮಾಲಯದ ನಡುವಿನ ಪ್ರದೇಶವನ್ನು ನಾವೇನಂತ ಕರಿತೀವಿ ರೀ? ವಿಂಧ್ಯ ಅಂತ ಕರಿತೀವಿ, ಸಾರಿ, ಉತ್ತರ ಭಾರತ ಅಂತ ಕರಿತಾ ಹೋಗ್ತೀವಿ. ಅದೇ ರೀತಿಯಾಗಿ ಉತ್ತರ ಭಾರತದಲ್ಲಿ ಏನು ಮಾಡ್ತಾನೆ ಅಂದರೆ ಈ ಒಂದು ಸಮುದ್ರಗುಪ್ತ ಒಂಬತ್ತು ರಾಜರುಗಳನ್ನು ಸೋಲಿಸ್ತಾ ಹೋಗ್ತಾನೆ. ಮೊದಲನೇ ಬಾರಿ ಯುದ್ಧ ಮಾಡಿದಾಗ ಅಚ್ಯುತ, ನಾಗಸೇನ, ಕೋಟಾ ರಾಜಗಳ ಮೇಲೆ ಯುದ್ಧವನ್ನು ಮಾಡಿರ್ತಾನೆ. ನಂತರ ಯುದ್ಧದಲ್ಲಿ ಇವುಗಳಷ್ಟೇ ಅಲ್ಲದೆ ಇವುಗಳ ಜೊತೆ ಜೊತೆಗೆ ಒಂಬತ್ತು ರಾಜರುಗಳ ಮೇಲೆ ಯುದ್ಧವನ್ನು ಮಾಡ್ತಾ ಹೋಗ್ತಾನೆ. ಹೌದ್ರಿ? ಯಾವ ಒಂದು ಒಂಬತ್ತು ರಾಜರುಗಳು ಅಂತ ನೋಡುವಾಗ ನಾಗಸೇನ, ಅಚ್ಯುತ, ಗಣಪತಿ ನಾಗ, ರುದ್ರದೇವ, ಮಾತಿಲ, ನಾಗದತ್ತ, ಚಂದ್ರವರ್ಮನ್, ನಂದಿನ, ಬಲಿವರ್ಮನ್, ಹೀಗೆ ಒಂಬತ್ತು ರಾಜ್ಯಗಳನ್ನು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸ್ಕೊಳ್ತಾ ಹೋಗ್ತಾನೆ. ನಂತರ ಈ ಒಂದು ಉತ್ತರದ ದಿಗ್ವಿಜಯಗಳ ನಂತರ ಅಡವಿ ರಾಜ್ಯಗಳ ಮೇಲೆ ದಂಡಯಾತ್ರೆಯನ್ನು ಕೈಗೊಳ್ತಾನೆ. ಉತ್ತರ ಭಾರತದ ವಿಜಯದಿಂದ ದಕ್ಷಿಣ ಭಾರತಕ್ಕೆ ಹೋಗುವ ಮಾರ್ಗ ಗೊತ್ತಿರೋದಿಲ್ಲ. ಸೊ ಮಾರ್ಗ ಗೊತ್ತಿಲ್ಲದೆ ಇದ್ದರೂ ಕೂಡ ಈತ ಏನು ಮಾಡ್ತಾನೆ ಅಂದರೆ ಹದಿನೆಂಟು ಅಡವಿ ರಾಜ್ಯಗಳ ಆ ಒಂದು ದಟ್ಟವಾದಂಥ ಪ್ರದೇಶದಲ್ಲಿ ಏನು ಮಾಡ್ತಾನೆ ಅಂದರೆ ಈ ಒಂದು ಸಮುದ್ರಗುಪ್ತ ಪ್ರಯಾಣವನ್ನು ಸ್ಟಾರ್ಟ್ ಮಾಡ್ತಾನೆ. ಸೊ ಆ ರೀತಿ ಪ್ರಯಾಣವನ್ನು ಸ್ಟಾರ್ಟ್ ಮಾಡಿದಾಗ ನೋಡಿ, ಅಡವಿ ರಾಜ್ಯಗಳ ಮೇಲೆ ದಾಳಿ, ಅಡವಿ ರಾಜ್ಯಗಳ ಮೇಲೆ ದಂಡಯಾತ್ರೆಯನ್ನು ಕೈಗೊಂಡಿರ್ತಕ್ಕಂಥ ಈ ಒಂದು ಸಮುದ್ರಗುಪ್ತ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಹೋಗುವಾಗ ಮಾರ್ಗದಲ್ಲಿ ಹದಿನೆಂಟು ಅಡವಿ ರಾಜ್ಯಗಳನ್ನು ಸೋಲಿಸ್ತಾ ಹೋಗ್ತಾನೆ. ಅಲಹಾಬಾದ್ ಸ್ತಂಭ ಶಾಸನದಿಂದ ಈ ಒಂದು ಹದಿನೆಂಟು ಅಡವಿ ರಾಜ್ಯಗಳನ್ನು ಸೋಲಿಸಿದನು ಎನ್ನುವುದನ್ನು ನಾನು ಈ ಒಂದು ಹರಿಸೇನನು ರಚಿಸಿರ್ತಕ್ಕಂತಹ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ತಿಳಿದು ಬರುತ್ತದೆ. ಅದೇ ರೀತಿಯಾಗಿ ಈ ಒಂದು ಸಮತಟ್ಟಾಗಿರ್ತಕ್ಕಂಥ ಕಾಮರು, ನೇಪಾಳ ಮುಂತಾದ ರಾಜ್ಯಗಳ ಅಷ್ಟೇ ಅಲ್ಲ ಏನು ಮಾಡ್ತಾನೆ ಅಂದರೆ ಸೋಲಿಸ್ತಾ ಹೋಗ್ತಾನೆ. ಅದೇ ರೀತಿಯಾಗಿ ಈ ಒಂದು ಯೌಧೇಯರು, ಮುದ್ರಕರು ಏನು ಮಾಡ್ತಾರೆ ಅಂದರೆ ಈ ಒಂದು ಸಮುದ್ರಗುಪ್ತನ ಸಾರ್ವಭೌಮತ್ವವನ್ನು ಒಪ್ಕೊಳ್ಳೋದಿಲ್ಲ. ಸೊ ಆವಾಗ ಏನು ಮಾಡ್ತಾನೆ ಅಂದರೆ ಇವರ ಮೇಲೆ ಯುದ್ಧವನ್ನು ಸಾರಿ ಏನು ಮಾಡ್ತಾನೆ, ಆ ಪ್ರದೇಶಗಳನ್ನು ತನ್ನ ಒಂದು ಸಾಮ್ರಾಜ್ಯಕ್ಕೆ ಸೇರಿಸ್ಕೊಳ್ತಾ ಹೋಗ್ತಾನೆ. ಅದೇ ರೀತಿಯಾಗಿ ನೋಡಿ, ದಕ್ಷಿಣ ಭಾರತದ ಮೇಲೆ ದಂಡಯಾತ್ರೆ. ಸಮುದ್ರಗುಪ್ತನು ದಕ್ಷಿಣ ಭಾರತಕ್ಕೆ ಹೋಗುವಾಗ, ಸಾರಿ ಇಲ್ಲಿ ಚಂದ್ರಗುಪ್ತನು ಅಂತ ಆಗಿದೆ, ಸಾರಿ ಚಂದ್ರಗುಪ್ತ ಅಲ್ಲ ಸಮುದ್ರಗುಪ್ತ, ಓಕೆನಾ? ಸ್ವಲ್ಪ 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 ಅದನ್ನು ಏನು ಮಾಡ್ತೀರಾ ಅಂತಂದರೆ ತಿದ್ದುಕೊಳ್ಳಿ, ಓಕೆನಾ? ಚಂದ್ರಗುಪ್ತ ಅಲ್ಲ ಸಮುದ್ರಗುಪ್ತ ದಕ್ಷಿಣ ಭಾರತಕ್ಕೆ ಹೋಗುವಾಗ ದಾರಿಯನ್ನು ತಿಳಿಯದಿದ್ದರೂ ಕೂಡ ತನ್ನ ಒಂದು ಸೈನ್ಯದೊಂದಿಗೆ ಮಧ್ಯ ಭಾರತದ ಅಪಾಯಕಾರಿ ಮತ್ತು ಬಲಿಷ್ಠವಾದ ಕಾಡುಗಳ ಮುಖಾಂತರ, ಅಡವಿಗಳ ಮುಖಾಂತರ ಏನು ಮಾಡ್ತಾನೆ ಅಂದರೆ ಸುಮಾರು ನಾಲ್ಕು ಸಾವಿರದ ಎಂಟುನೂರು ಕಿಲೋಮೀಟರ್ಗಳಷ್ಟು ಕಠಿಣ ಪ್ರಯಾಣವನ್ನು ಕೈಗೊಳ್ತಾ ಹೋಗ್ತಾನೆ ಈ ಒಂದು ಸಮುದ್ರಗುಪ್ತ. ಹೌದ್ರಿ? ಈ ಒಂದು ಸಮುದ್ರಗುಪ್ತ ಈ ದಕ್ಷಿಣ ಭಾರತದ ದಂಡಯಾತ್ರೆಯ ಸಮಯದಲ್ಲಿ ಹನ್ನೆರಡು ರಾಜರುಗಳನ್ನು ಸೋಲಿಸ್ತಾ ಹೋಗ್ತಾನೆ. ಈ ಒಂದು ಯಾವ ಒಂದು ಹನ್ನೆರಡು ರಾಜರುಗಳು ಅಂತ ಬಂದಾಗ ಅವರು ಅಷ್ಟೇ ಅಲ್ಲದೆ, ಸೊ ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ ಹನ್ನೆರಡು ರಾಜರು ಯಾರು ಅಂತ. ಅಷ್ಟೇ ಅಲ್ಲದೆ ಏನು ಮಾಡ್ತಾನೆ ಅಂದರೆ ಈ ಒಂದು ಹನ್ನೆರಡು ರಾಜರುಗಳನ್ನು ಸೋಲಿಸಿ ಪುನಃ ಅವರಿಗೆ ರಾಜ್ಯವನ್ನು ಸ್ಥಾಪಿಸಲು ಸೊ ಅವರಿಗೆ ಮತ್ತೆ ಏನು ಮಾಡ್ತಾನೆ ಅಂದರೆ ರಾಜ್ಯಗಳನ್ನು ಸಾರಿ ರಾಜ್ಯಗಳನ್ನು ಅವರಿಗೆ ಬಿಟ್ಟುಕೊಡ್ತಾನೆ. ಮತ್ತು ಅವರಿಂದ ವಾರ್ಷಿಕ ಕಪ್ಪು ಕಾಣಿಕೆಯನ್ನು ಬಡಿ ಪಡಿತಾ ಹೋಗ್ತಾನೆ. ಹೌದ್ರಿ? ಆ ಒಂದು ಹನ್ನೆರಡು ರಾಜರು ಅಂತ ಬಂದಾಗ ನೋಡಿ, ನೋಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಒಂದು ನಿಮಿಷ ನೋಡ್ರಿ, ಕಾಣಿಸ್ತಾ ಇದೆನಾ? ಮಹೇಂದ್ರ, ಓಕೆ. ಯಾವ ಮಹೇಂದ್ರ ಹೇಳ್ರಿ ಇದ್ರು? ಕೋಸಲದ ಮಹೇಂದ್ರ, ಮಹಾಕಾಂತಾರದ ವ್ಯಾಘ್ರರಾಜ, ಕೊರಾಲ ಮಂತರಾಜ, ಷಷ್ಠಿಪುರ ಮಹೇಂದ್ರ, ಕೊಟ್ಟೂರು ಸ್ವಾಮಿ ದತ್ತ, ಯರಂಡಪಲ್ಲಿಯ ದಮನ. ಓಕೆ, ಮಹೇಂದ್ರ ಮಹೇಂದ್ರ ಹತ್ತನೇದಕ್ಕಿದೆ ನೋಡಿ, ಹತ್ತನೇದಕ್ಕೆ ಮಹೇಂದ್ರ ಆಲ್ರೆಡಿ ಹೇಳಿಬಿಟ್ಟೆ, ಓಕೆನಾ? ಓಕೆ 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 ಯರಂಡಪಲ್ಲಿಯ ದಮನ, ಅಮುಕ್ತದ ನೀಲರಾಜ, ಕಂಚಿಯ ವಿಷ್ಣುಗೋಪ ಸಾರಿ ವಿಷ್ಣು ರೋಪ, ವೆಂಗಿಯ ಅಸ್ತಿವರ್ಮನ್, ಹಾಗೆ ಉಗ್ರಸೇನ, ದೇವರಾಷ್ಟ್ರದ ಕುಬೇರ, ಕೌಸ್ತಿಲಾಪುರದ ಧನಂಜಯ್. ಈ ಒಂದು ಹನ್ನೆರಡು ರಾಜರುಗಳ ಮೇಲೆ ಯುದ್ಧವನ್ನು ಮಾಡ್ತಾ ಹೋಗ್ತಾನೆ. ಸೊ ಇದು ನಾನೇ ಮಾಡಿರ್ತಕ್ಕಂಥ ನೋಟ್ಸ್ ರೀ ಇದು. ಸೊ ಸ್ವಲ್ಪ ಟೈಪಿಂಗಲ್ಲಿ ಮಿಸ್ಟೇಕ್ ಆಗಿರುವಂಥದ್ದು, ಓಕೆನಾ? ಉಳಿದಿದ್ದೆಲ್ಲ ಚೆನ್ನಾಗಿದೆ, ಓಕೆನಾ? ಓಕೆ, ನೆಕ್ಸ್ಟ್ ನೋಡಿ, ಗಡಿ ರಾಜ್ಯಗಳ ಮೇಲೆ ದಾಳಿ. ಗಡಿ ರಾಜ್ಯಗಳ ಮೇಲೆ ದಾಳಿ ಅಂತ ಬಂದಾಗ ಪಶ್ಚಿಮ ಗಡಿಯಲ್ಲಿ ಕೆಲವು ರಾಜ್ಯಗಳು ಏನು ಮಾಡ್ತವೆ ಅಂತಂದರೆ ಅವುಗಳು ತಮ್ಮ ಶೌರ್ಯಕ್ಕೆ ಹೆಸರುವಾಸಿಯಾಗಿ ಬುಡಕಟ್ಟು ಜನಾಂಗಗಳು ಏನು ಮಾಡ್ತವೆ ಅಂದರೆ ಸ್ವತಂತ್ರವನ್ನು ಘೋಷಿಸ್ಕೊಂಡಿರ್ತಾರೆ. ಸೊ ಅದೇ ರೀತಿಯಾಗಿ ಈ ಒಂದು ಸಮುದ್ರಗುಪ್ತ ಏನು ಮಾಡ್ತಾನೆ ಅಂದರೆ ಆ ಒಂದು ಸ್ವತಂತ್ರ ರಾಜ್ಯಗಳ ಮೇಲೆ ನಿಯಂತ್ರಣವನ್ನು ಸಾಧಿಸಿದನು ಅಂತ ಕೂಡ ನಾವು ಈ ಒಂದು ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಸ್ಪಷ್ಟವಾಗಿ ಉಲ್ಲೇಖವಾಗಿರುವಂಥದ್ದು, ಓಕೆನಾ? ನೆಕ್ಸ್ಟು ವಿದೇಶಿ ದೊರೆಗಳೊಂದಿಗೆ ಸಂಬಂಧ. ಸಮುದ್ರಗುಪ್ತನು ಆ ಸಮಯದಲ್ಲಿ ಕುಶಾಣರು, ಶಕರು, ಶಾಹಿಗಳು ಮುಂತಾದ ವಿದೇಶಿ ರಾಜವಂಶರುಗಳಿಗೆ ಸೇರಿರ್ತಕ್ಕಂತಹ ದೊರೆಗಳೊಂದಿಗೆ ಸ್ನೇಹ ಸಂಬಂಧವನ್ನು ಬೆಳೆಸಿಕೊಂಡಿರ್ತಾನೆ. ಸೊ ಅದೇ ರೀತಿಯಾಗಿ ಆ ದೊರೆಗಳು ಕೂಡ ಏನು ಮಾಡ್ತಾರೆ, ತಮ್ಮ ಒಂದು ಪ್ರಭಾ ಈತನ ಒಂದು ಪ್ರಭಾವಕ್ಕೆ ಒಳಗಾಗಿ ಏನು ಮಾಡ್ತಾರೆ ಅಂತಂದರೆ ತಮ್ಮ ಒಂದು ದೂತರನ್ನು ಈ ಒಂದು ಸಮುದ್ರಗುಪ್ತನ ಆಸ್ಥಾನಕ್ಕೆ ಕಳಿಸಿ ಕೊಡ್ತಾರೆ. ಅದೇ ರೀತಿಯಾಗಿ ನೋಡುವಾಗ ಈ ಒಂದು ಶ್ರೀಲಂಕಾದ ದೊರೆ ಆಗಿರ್ತಕ್ಕಂಥ ಮೇಘವರ್ಮನೊಂದಿಗೆ ಆತನ ಸಂಭವ ತುಂಬ ಕೂಡ ತುಂಬ ತುಂಬ ಏನದು ಫ್ರೆಂಡ್ಶಿಪ್ ಏನಂತಾರಲ್ಲ, ಸೊ ಆ ರೀತಿಯಾಗಿ ಇತ್ತು, ಸ್ನೇಹ ಸಂಬಂಧವಿತ್ತು. ಅದೇ ರೀತಿಯಾಗಿ ಸೌಹಾರ್ದಯುತವಾಗಿ ಸಮುದ್ರಗುಪ್ತನ ಅನುಮತಿಯನ್ನು ಪಡೆದು ಬಿಟ್ಟು ಈ ಒಂದು ಮೇಘವರ್ಮನ್ ಏನು ಮಾಡ್ತಾನೆ ಅಂದರೆ ಬೌದ್ಧ ಧರ್ಮದ ಪವಿತ್ರ ಸ್ಥಳವಾಗಿರ್ತಕ್ಕಂಥ ಅಂದರೆ ಪವಿತ್ರ ಪ್ರಸಿದ್ಧ ಸಾರಿ ಪ್ರಸಿದ್ಧ ಸ್ಥಳವಾಗಿರ್ತಕ್ಕಂತಹ ಬುದ್ಧ ಗಯಾದಲ್ಲಿ ಏನು ಮಾಡ್ತಾನೆ ಅಂದರೆ ಬುದ್ಧ ವಿಹಾರವನ್ನು ನಿರ್ಮಿಸ್ತಾ ಹೋಗ್ತಾನೆ. ಸೊ ಎಷ್ಟು ನಿಮಗೆ ಆನ್ಸರ್ ಬರಿಬೇಕು ಅನ್ನೋದು ಗೊತ್ತಿರಬೇಕ್ರಿ, ಓಕೆನಾ? ಇನ್ನು ಆತನ ಸಾಮ್ರಾಜ್ಯ ವಿಸ್ತಾರ ಅಂತ ನೋಡುವಾಗ ಸಾಮ್ರಾಜ್ಯ ವಿಸ್ತಾರ ಅಂತ ನೋಡುವಾಗ ಈತನ ಸಾಮ್ರಾಜ್ಯವು ಉತ್ತರದಲ್ಲಿ ಹಿಮಾಲಯದಿಂದ ದಕ್ಷಿಣದ ನರ್ಮದಾ ನದಿಯವರೆಗೆ, ಪೂರ್ವದಲ್ಲಿ ಬ್ರಹ್ಮಪುತ್ರದಿಂದ ಪಶ್ಚಿಮದ ಚಂಬಲ್ವರೆಗೆ ಈತನ ಒಂದು ಸಾಮ್ರಾಜ್ಯ ವಿಸ್ತರಿಸಿತ್ತು. ಇಷ್ಟಕ್ಕೆ ಬಿಡಲಿಲ್ಲ ರೀ. ಸೊ ನೆಕ್ಸ್ಟ್ ಏನು ಮಾಡ್ತಾನೆ, ಈ ದಿಗ್ವಿಜಯಗಳ ನಂತರವೂ ಕೂಡ ಏನು ಮಾಡ್ತಾನೆ ಅಂದರೆ ಸಮುದ್ರಗುಪ್ತ ಅಶ್ವಮೇಧ ಯಾಗವನ್ನು ಕೈಗೊಳ್ತಾನೆ. ಈ ಒಂದು ಅಶ್ವಮೇಧ ಯುಗ ಯಾಗ ಅಂದರೆ ಗೊತ್ತಿದೆ, ಓಕೆ.
ಸೊ ಗೊತ್ತಿಲ್ಲ ಅಂದರೆ ಹೇಳ್ಕೊಡ್ತೀನಿ ಬಿಡಿ, ಹೇಳ್ಕೊಡ್ತೀನಿ, ಓಕೆನಾ. ನೆಕ್ಸ್ಟ್ ಬಂದು ನೋಡಿ, ಆತನ ವ್ಯಕ್ತಿತ್ವ ಅಂತ ನೋಡುವಾಗ ಸಮುದ್ರಗುಪ್ತನ ಭಾರತದ ಶ್ರೇಷ್ಠ ಆಡಳಿತಗಾರರಲ್ಲಿ ಒಬ್ಬನು ಕೂಡ. ನಾನು ಆಲ್ರೆಡಿ ಹೇಳ್ದಾಗೇನೆ ಡಾಕ್ಟರ್ ಸ್ಮಿತ್ ಅವರು ಏನಂತ ಕರೀತಾರೆ, ಸಮುದ್ರಗುಪ್ತನನ್ನು ಭಾರತದ ನೆಪೋಲಿಯನ್ ಅಂತ ಕೂಡ ಕರೀತಾರೆ. ಆದರೆ ಆದರೆ ನಾವು ಏನು ಮಾಡ್ತೀವಿ ಅಂದರೆ ಈ ಒಂದು ಶ್ರೇಷ್ಠನಾಗಿರ್ತಕ್ಕಂಥ ಸಮುದ್ರಗುಪ್ತ ಎಂದಿಗೂ ಕೂಡ ವಾಟರ್ಲೂ ಸೋಲನ್ನು ಕಂಡಿಲ್ಲ. ಸೊ ಬಟ್ ನೆಪೋಲಿಯನ್ ಏನು ಮಾಡ್ತಾನೆ, ನೆಪೋಲಿಯನ್ ವಾಟರ್ಲೂ ಕದನದಲ್ಲಿ ಸೋಲ್ತಾ ಹೋಗ್ತಾ ಹೋಗ್ತಾನೆ. ಅದೇ ಆತನ ಕೊನೆ ಯುದ್ಧ ಕೂಡ ಆಗುತ್ತೆ. ನಂತರ ಆತನನ್ನು ಸೆಂಟ್ ಹೆಲಿನಾ ದ್ವೀಪಕ್ಕೆ ಗಡೀಪಾರು ಮಾಡ್ತಾರೆ, ಹೌದ್ರೆ. ಬಟ್ ಇಲ್ಲಿ ಇಲ್ಲಿ ಭಾರತದ ನೆಪೋಲಿಯನ್ ಎಂದು ಕರೆಸಿಕೊಂಡಿರ್ತಕ್ಕಂಥ ಈ ಒಂದು ಸಮುದ್ರಗುಪ್ತ ವಾಟರ್ಲೂ ಕದನದ ಸೋಲನ್ನು ಅನುಭವಿಸಿಲ್ಲ, ನಾವು ಕಂಡಿಲ್ಲ ಅಂತ ಹೇಳ್ತಾ ಹೋಗ್ತಾರೆ. ಅಷ್ಟೊಂದು ಮಹಾನ್ ಜಯಶಾಲಿ ಆಗಿರ್ತಕ್ಕಂಥವನು ಈ ಒಂದು ಸಮುದ್ರಗುಪ್ತ. ಅಷ್ಟೇ ಅಲ್ಲದೆ ತಾಂತ್ರಿಕ ಕಲೆ, ಸಂಗೀತ, ಸಾಹಿತ್ಯ ಮಹಾನ್ ಪೋಷಕನು ಕೂಡ ಆಗಿದ್ದ. ಈತನ ವ್ಯಕ್ತಿತ್ವ, ಶಾಂತಿ ಮತ್ತು ಪ್ರಾಬಲ್ಯವನ್ನು ಕೂಡ ಹೊಂದಿರುವಂಥ ರಾಜ ಈ ಒಂದು ಸಮುದ್ರಗುಪ್ತ ಅಂತ ಹೇಳ್ಬೋದು. ನಾನು ಆಲ್ರೆಡಿ ಹೇಳಿದಾಗೆ ಸಮುದ್ರಗುಪ್ತ ಒಬ್ಬ ಕಲೆ ಮತ್ತು ಸಾಹಿತ್ಯದ ಪೋಷಕನಾಗಿರುವಂಥವನು, ಓಕೆನಾ. ಅಷ್ಟೇ ಅಲ್ಲದೆ ಅಭಿವೃದ್ಧಿ ಈತನ ಒಂದು ಆಳ್ವಿಕೆ ಕಾಲದಲ್ಲಿ ಏನಾಗುತ್ತೆ ಅಂದರೆ ಈ ಒಂದು ಸಂಗೀತ, ಸಾಹಿತ್ಯ ಏನಂತೆ ಅಭಿವೃದ್ಧಿಯನ್ನು ಕಾಣ್ತಾ ಹೋಗುತ್ತೆ. ಸೊ ಅದೇ ರೀತಿಯಾಗಿ ಈತನ ಒಂದು ನಾಣ್ಯಗಳಿಂದ ತಿಳಿದು ಬರ್ತಕ್ಕಂಥದ್ದು ಏನಪ್ಪ ಅಂದರೆ ಎಂಟು ರೀತಿಯ ನಾಣ್ಯಗಳನ್ನು ರಚಿಸ್ತಾ ಹೋಗ್ತಾನೆ. ಓಕೆ, ಈ ಒಂದು ಸಮುದ್ರಗುಪ್ತ ಸಾಹಿತ್ಯದ ಕಲಿಕೆಯಲ್ಲಿ ಜೊತೆಗೆ ಅಪಾರವಾದ ಬಾಂಧವ್ಯವಿತ್ತು. ಸೊ ಅಷ್ಟೇ ಅಲ್ಲದೆ ಅನೇಕ ಕವಿತೆಗಳನ್ನು ಕೂಡ ರಚಿಸಿರ್ತಕ್ಕಂಥವನು. ಈತ ಕವಿರಾಜ ಎಂಬ ಬಿರುದನ್ನು ಗಳಿಸಿರ್ತಾನೆ. ಬಟ್ ನೋಡಿ, ಎಷ್ಟೋ ಸಾರಿ ಈತ ಜಸ್ಟ್ ಏನು ಮಾಡ್ತಾನೆ ಅಂದರೆ ಕವಿರಾಜ ಎಂಬ ಬಿರುದನ್ನು ಮಾತ್ರ ಗಳಿಸಿರ್ತಾನೆ. ಬಟ್ ಕವಿರಾಜ ಮಾರ್ಗ ಬರೆದವನು ಈತ ಅಲ್ಲ. ಸೊ ಶ್ರೀ ವಿಜಯ ಬರೆದಿರತಕ್ಕಂಥವನು ಕವಿರಾಜ ಮಾರ್ಗ, ನೆನಪಿರಲಿ. ಯಾಕಂತಂದರೆ ನೀವು ಇದನ್ನು ಓದ್ತೀರಾ, ಏನು ಮಾಡ್ತೀರಾ, ಸೊ ಕವಿರಾಜ ಮಾರ್ಗ, ಕವಿರಾಜ ಕವಿರಾಜ ಮಾರ್ಗ ಈತನೇ ಬರೆದಿದ್ದಾನೆ ಅಂತ ಅಂತೀರಾ. ಸೊ ಬಟ್ ಈತ ಅಲ್ಲ. ಸೊ ಈ ಒಂದು ಡೌಟ್ಸು ಕ್ಲಿಯರ್ ಆಗಿರಲಿ, ಓಕೆನಾ. ಈತ ಸ್ವತಃ ಏನು ಮಾಡ್ತಾನೆ ಅಂತಂದರೆ ಕೃಷ್ಣ ಚರಿತೆ ಎಂಬ ಸಾಂಸ್ಕೃತಿಕ ನಾಟಕವನ್ನು ಕೂಡ ರಚಿಸ್ತಾ ಹೋಗ್ತಾನೆ. ಅಷ್ಟೇ ಅಲ್ಲದೆ ಈತನ ಒಂದು ಕವಿತೆಗಳು ವಿದ್ವಾಂಸರಿಗೆ ತನ್ನ ಒಂದು ಆಸ್ಥಾನದಲ್ಲಿ ಆಶ್ರಯವನ್ನು ನೀಡಿರುವಂಥವನು. ಅದೇ ರೀತಿಯಾಗಿ ಈತನ ನಾಣ್ಯಗಳ ಪದ್ಧತಿ, ಓಕೆನಾ. ನಾಣ್ಯಗಳನ್ನು ಹೇಳ್ತಾ ಹೋದಾಗ ನೋಡಿ, ಭಾರತದ ನಾಣ್ಯಗಳ ಪದ್ಧತಿಯ ಅಸ್ಥಿಬಾಕನು ಎಂದು ಕೂಡ ಈತನನ್ನು ಕರೀತಾ ಹೋಗ್ತಾರೆ. ನೋಡಿ, ನಾನು ಆಲ್ರೆಡಿ ಹೇಳಿದಾಗೆ ಎಂಟು ರೀತಿಯ ನಾಣ್ಯಗಳು. ಓಕೆನಾ? ವಿದೇಶಿಯರ ಪ್ರಭಾವದಿಂದ ಮುಕ್ತವಾಗಿರ್ತಕ್ಕಂಥ ಈ ಒಂದು ಸಮುದ್ರಗುಪ್ತ ಏನು ಮಾಡ್ತಾನೆ ಅಂದರೆ ವಿಶೇಷವಾಗಿ ಎಂಟು ಮಾದರಿ ಚಿಹ್ನೆಯ ನಾಣ್ಯಗಳನ್ನು ಟಂಕಿಸ್ತಾ ಹೋಗ್ತಾನೆ. ಉದಾಹರಣೆಗೆ ಅಶ್ವಮೇಧ ಮಾದರಿ, ಹುಲಿಯ ಮಾದರಿ, ವೀಣಾ ಮಾದರಿ, ಸಾರಿ ವೀಣಾಪಾಣಿ ಮಾದರಿನ, ಓಕೆ, ಧನಸ್ಸು ಮಾದರಿ ಮುಂತಾದವುಗಳನ್ನು ಈ ಒಂದು ಏನು ಮಾಡ್ತಾನೆ ಅಂದರೆ ನಾಣ್ಯಗಳ ಸಮುದ್ರಗುಪ್ತ ರಚಿಸ್ತಾ ಹೋಗ್ತಾನೆ. ಓಕೆನಾ? ಟಂಕಿಸ್ತಾ ಹೋಗ್ತಾನೆ ಅಂದರೆ ಟಂಕಿಸುವುದು ಅಂತ ಹೇಳ್ತಾರೆ. ಈತನ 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 ಮರಣಾನಂತರ ಬರೋನು ಯಾರಪ್ಪ ಅಂದರೆ ರಾಮಗುಪ್ತ. ಸಮುದ್ರಗುಪ್ತನ ಮರಣಾನಂತರ ಆತನ ಹಿರಿಯ ಮಗನಾಗಿರ್ತಕ್ಕಂಥ ರಾಮಗುಪ್ತ ಅಧಿಕಾರಕ್ಕೆ ಬರ್ತಾನೆ. ಈತ ಒಬ್ಬ ಅಸಮರ್ಥ ರಾಜನಾಗಿರ್ತ ಸಾರಿ ಅಸಮರ್ಥ ರಾಜನಾಗಿರುವುದರಿಂದ ಏನು ಮಾಡ್ತಾನೆ ಅಂದರೆ ಶಕರಾಜ ಶಕರಾಜ ಏನು ಮಾಡ್ತಾನೆ, ಶಕರಾಜನ ಮೇಲೆ ದಂಡೆತ್ತಿ ಹೋಗ್ತಾನೆ. ಶಕರಾಜ ಈತನನ್ನು ಸೋಲಿಸ್ತಾ ಹೋಗ್ತಾನೆ. ಈತ ಸೋತ ನಂತರ ತನ್ನ ರಾಣಿಯನ್ನು ಈ ಒಂದು ಶಕರಾಜನಿಗೆ ಅಪಹರಣ ಮಾಡ್ಕೊಂಡು ಹೋಗಿರ್ತಾನೆ. ಸೊ ಆತನಿಗೆ ವಹಿಸಿರ್ತಾನೆ. ಆತನ ಈತನ ಸಾರಿ ರಾಮಗುಪ್ತನ ಒಂದು ಸೋದರನಾಗಿರ್ತಕ್ಕಂಥ ಈ ಒಂದು ಚಂದ್ರಗುಪ್ತ ಏನು ಮಾಡ್ತಾನೆ ಅಂದರೆ ಶಕರಾಜನನ್ನು ಕೊಂದಿದ್ದನಲ್ಲದೆ ತನ್ನ ಸಹೋದರನನ್ನು ಕೂಡ ಕೊಂದುಬಿಟ್ಟು ಧ್ರುವದೇವಿಯನ್ನು ಮದುವೆಯಾಗಿ ಈ ಕುರಿತು ಇದರ ಬಗ್ಗೆ ಎಲ್ಲಿಯಪ್ಪ ಅಂತಂದರೆ ಹರ್ಷನ ಚರಿತೆಯಲ್ಲಿ ಸಾರಿ ಸಾರಿ ಬಾಣನ ಹರ್ಷ ಚರಿತೆಯಲ್ಲಿ ಉಲ್ಲೇಖವಿರುವಂಥದ್ದು. ಓಕೆ, ಸೊ ಇಲ್ಲಿವರೆಗೂ ನೋಡಿರ್ತಕ್ಕಂಥದ್ದು ನೀವು ಸಮುದ್ರಗುಪ್ತನ ಬಗ್ಗೆ ಸಂಪೂರ್ಣ ಮಾಹಿತಿ. ಸೊ ನೆಕ್ಸ್ಟು ಅವರ ಕಲೆ, ವಾಸ್ತುಶಿಲ್ಪ. ಸೊ ಅವರ ಒಂದು ಯುಗವನ್ನು ಸುವರ್ಣ ಯುಗ ಅಂತ ಕರೀತಾರೆ. ಅವರ ಕಾಲದ ಒಂದು ಕಲೆ ಮತ್ತು ವಾಸ್ತುಶಿಲ್ಪವನ್ನು ನೋಡಿದಾಗ ನಾವು ಅವರ ಯುಗವನ್ನು ಏನಂತ ಕರಿತೀವಿ? ಗುಪ್ತರ ಕಾಲದ ಯುಗವನ್ನು ನಾವು ಸುವರ್ಣ ಯುಗ ಅಂತ ಕರಿತೀವಿ. ಅದೇ ರೀತಿಯಲ್ಲೇ ಹಾಗೆ ಗುಪ್ತ ಸಾಮ್ರಾಜ್ಯದ ಸ್ಥಾಪನಾಗಿರ್ತಕ್ಕಂತಹ ಶ್ರೀಗುಪ್ತ. ಓಕೆ, ಅದೇ ರೀತಿಯಾಗಿ ನಿಜವಾದ ಸ್ಥಾಪಕ ಅಂತ ಬಂದಾಗ ಚಂದ್ರಗುಪ್ತ. ಓಕೆ, ಸೊ ಶ್ರೇಷ್ಠ ಆಡಳಿತಗಾರ ಈ ಒಂದು ಸಮುದ್ರಗುಪ್ತ, ನೆನಪಿರಲಿ. ಓಕೆನಾ? ಸೊ ಅದೇ ರೀತಿಯಾಗಿ ನೆಕ್ಸ್ಟು ಅವರ ಕಲೆ ಮತ್ತು ವಾಸ್ತುಶಿಲ್ಪ, ಅವರ ಆಡಳಿತ ವ್ಯವಸ್ಥೆ ಯಾವ ರೀತಿಯಾಗಿತ್ತು ಮತ್ತು ಅವರ ಕಲೆಯ ಒಂದು ವಾಸ್ತುಶಿಲ್ಪಕ್ಕೆ ಯಾವ ರೀತಿ ಮಹತ್ವವನ್ನು ನೀಡ್ತಿದ್ರು ಅನ್ನೋದನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಓಕೆನಾ? ಸೊ ಎಕ್ಸಾಮ್ ಬಂದಿದೆ, ಹತ್ರ ಬಂದಿದೆ. ಸೊ ಯಾರು ಕೂಡ ಏನು ಮಾಡ್ತೀರಾ ಅಂದರೆ ಸೊ ಡೆಸ್ಟ್ ಡಿಸ್ಟರ್ಬೆನ್ಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಯಾರು ಕ್ವಶನ್ಸನ್ನು ಬಿಟ್ಟು ಬರೋ ಹಾಗಿಲ್ಲ.
ಸೊ ನಾನು ಅಂದ್ಕೊಳ್ತೀನಿ, ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಅರ್ಧಂಬರ್ಧ ಬರೆದು ಬರುವಂಥದ್ದು. ಜಸ್ಟ್ ಏನು ಮಾಡ್ತೀರ ಅಂದರೆ ಎಕ್ಸಾಮ್ ಹತ್ತಿರ ಬಂದಿದೆ, so wish you all the best. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ನಿಮ್ಗೆ ಯಾವ ಟಾಪಿಕ್ ಬಗ್ಗೆ ಬೇಕು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಿಮಗೆ ಅರ್ಥ ಆಗಿದ್ದರೆ ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಹೋಗ್ತೇನೆ. ಸೊ ಅದೇ ರೀತಿಯಾಗಿ ಅರ್ಥ ಆಗಿದ್ದರೆ ಗುರುದಕ್ಷಿಣೆಯಾಗಿ ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ ಈ ಒಂದು ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ಸೊ ಮುಂದಿನ ಅವಧಿಯಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ನೋಡ್ತಾ ಹೋಗೋಣ. ಯಾರಿಗೆ ಈ ಒಂದು ನೋಟ್ಸ್ ಬೇಕು ಅನ್ನೋರು ಏನು ಮಾಡ್ತೀರಾ ಅಂದರೆ ಈ ಒಂದು ಕೆಳಗೆ ಕಾಣಿಸ್ತಕ್ಕಂತಹ ಈ ಒಂದು ಇನ್ಸ್ಟಾಗ್ರಾಮ್ I ಡಿಯನ್ನು ಕೊಟ್ಟಿರುವಂಥದ್ದು. ಈ ಒಂದು ಇನ್ಸ್ಟಾ I ಡಿಗೆ ನೀವು ನೀವು ಒಂದು ಈ ಒಂದು ಪಿ ಡಿ ಎಫ್ ಅಂತ ಮೆಸೇಜ್ ಹಾಕಿದರೆ ಸಾಕು, ನಿಮಗೆ ಏನಾಗುತ್ತೆ ಅಂತಂದರೆ ಪಿ ಡಿ ಎಫ್ ಬಂದು ಸಿಗುವಂಥದ್ದು. ಓಕೆನಾ? Thank you.